Welcome back Ranju Halli Mane YouTube ಚಾನಲ್ಗೆ ಎಲ್ಲರಿಗೂ ಕೂಡ welcome ಅಂತ ಹೇಳ್ತಾ ನಾನು ನಿಮ್ಮ ರಂಜು. ಹಾಗೆಯೇ ಇವತ್ತಿನ ವಿಡಿಯೋ ಯಾವ ರೀತಿ ಹೋಗುತ್ತೆ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನು ನಿನ್ನೆ shopping ಮಾಡಿದ್ದೆ ಸ್ಯಾರಿನ, ಹಾಗೆ ನಿಮ್ಮ ಜೊತೆನೂ ಕೂಡ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ವರ್ಕ್ ಸ್ಯಾರಿ ನೋಡ್ತಾ ಇರ್ಬೋದು, ಪಿಂಕು ಮತ್ತು ಹಾಗೆಯೇ ಬ್ಲೌಸ್ ಬಂದು ಮೆರೂನ್ ಕಲರು, ಹಾಗೆಯೇ ತುಂಬ ಕಾಂಬಿನೇಷನ್ನು ಚೆನ್ನಾಗಿ ಬಂದಿದೆ. ಹಾಗೆಯೇ ಫುಲ್ಲು ಸೀರೆ ಎಲ್ಲ ವೈಟ್ ಕಲರಲ್ಲಿ ಬಾರ್ಡರ್ ಆಗಿರ್ಬೋದು, ಹಾಗೆಯೇ ಬೂಟನೂ ಕೂಡ ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ, ಯೂನಿಕ್ ಆಗಿತ್ತು ಸ್ಯಾರಿ ಅಂತೂ ಖಂಡಿತವಾಗ್ಲೂ ತುಂಬ ನನಗಂತೂ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಬಾರ್ಡ್ರು ಸೀರೆ ನೋಡ್ಬೋದು, ಸೀರೆ ಎಲ್ಲ ಈ ರೀತಿಯಾಗಿ ಇದೆ. ಹಾಗೆಯೇ ಆರೆಂಜ್ ಕಲರ್ ಕಾಂಬಿನೇಷನ್ನು ಈ ಸೀರೆ ಆಗಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀರೆ ಮಾತ್ರ. ಹಾಗೆಯೇ ನಾನು ಇಲ್ಲಿ ಮೂರು ಸೀರೆನ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ಸಿ ಮೂರು ಸೀರೆಯಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಆಯಿತು ಅಂದ್ಬಿಟ್ಟು. ಹಾಗೆಯೇ ಇದು ಎರಡು ಸೀರೆ ಆದರೆ ಇನ್ನೊಂದು ಪಿಸ್ತಾ ಕಲರ್ ತೊಗೊಂಡಿದ್ದೀನಿ, ಅದು ಯಾವ ಲೈಟ್ ಪಿಸ್ತಾ ಇದು ಅಂತಲೇ ಹೇಳ್ಬೋದು. ಹಾಗೆಯೇ ವಿಡಿಯೋದಲ್ಲಿ ಅದು ಯಾವ ಕಲರ್ ಕಾಣಿಸ್ತಾ ಇದೆ ಅಂತ ಪರ್ಫೆಕ್ಟಾಗಿ ಗೊತ್ತಿಲ್ಲ, ನೋಡ್ತಾ ಇರ್ಬೋದು. ನನಗಂತೂ ಈ ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪರ್ಸ್ನಲಿ ನನಗೆ ಈ ಸೀರೆ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ನಾನು ಮೂರು ಸೀರೆನ ಇಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದು ನೋಡಿ. ಇದು ಬ್ಲೌಸ್ ಬಂದು ಈ ರೀತಿಯಾಗಿದೆ, ಎಲ್ಲ ರನ್ನಿಂಗೇ ಬಂದಿದೆ, ಇದೇನು ಕಾಂಬಿನೇಷನ್ ಇಲ್ಲ. ಮೂ ಈ ಸೀರೆಲಿ ಅದೆರಡು ಸೀರೆಗೆ ಕಾಂಬಿನೇಷನ್ ಇದೆ, ಹಾಗೆಯೇ ಈ ಸೀರೆಗೆ ಕಾಂಬಿನೇಷನ್ ಬಂದಿಲ್ಲ, ಎಲ್ಲ ರನ್ನಿಂಗ್ ಇದೆ ಸೀರೆ ನೋಡಿ. ಇದೊಂದು ಕಲರು, ಮೂರು ಕಲರ್ ಸೀರೆನ ನಾನು ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇವತ್ತು ಕಳೆ ಕೀಳಕ್ಕೆ ಅಂತ ಬಂದಿದ್ರು ಅಂತ ಹೇಳಿದ್ನಲ್ವಾ, ಹಾಗೆಯೇ ನನ್ನ ತಂಗಿನೂ ಹೋದ ಮಿನಿ ಬ್ಲಾಗಲ್ಲಿ ನೋಡಿರ್ತೀರ ಬ್ಲಾಗಲ್ಲಿ, ಅವಳು ಕೂಡ ಬೆಂಗಳೂರಿಗೆ ಹೊರಟ್ಲು. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಅವಳು ಕೂಡ ರೆಡಿಯಾಗಿ ಹೋಗ್ತಾ ಇದ್ದಾಳೆ. ಅವಳು ಇವಾಗ ಹೋಗಿ ಡ್ಯೂಟಿ ಮಾಡಬೇಕು, ಅವಳದು ಬಂದು ನೈಟ್ ಡ್ಯೂಟಿ, ಆದ್ದರಿಂದ ಅವಳು ಇವಾಗ ಆಲ್ರೆಡಿ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿತ್ತು ಸುಮಾರು. ಇಲ್ಲಿ ಹನ್ನೊಂದು ಗಂಟೆಗೆ ಹೊರಟ್ರೆ ಅವಳು ಒಂದು ಮೂರು ಗಂಟೆ ಅಷ್ಟರೊಳಗಡೆ ರೀಚ್ ಆಗ್ತಾಳೆ. ಹಾಗೆ ಅವಳನ್ನು ಕೂಡ ನಾನು ಕಳಿಸಿ ಆದಮೇಲೆ ಇವತ್ತು ಲೇಬರ್ ಬಂದಿದ್ರು ಅಂತ ಹೇಳಿದ್ನಲ್ಲ, ಅವರಿಗೋಸ್ಕರ ಇಲ್ಲಿ ನಾನು ಅಡುಗೆನ ಮಾಡ್ತಾಯಿದ್ದೆ. ಹಾಗೆ ನಿಮ್ಮ ಜೊತೆನೂ ಕೂಡ ಈ ಕ್ಲಿಪ್ಪಿಂಗ್ನ ವೀಡಿಯೋನ ತೋರಿಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಮೊಳಕೆ ಕಟ್ಟಿದಂಥ ಹುರುಳಿಕಾಳಿತ್ತು, ಅದರಿಂದ ಸಾಂಬಾರನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೊಳಕೆ ಕಟ್ಟಿದ ಹುರುಳಿಕಾಳು ಕುಟ್ಟೆ ಈ ಆಲೂಗೆಡ್ಡೆ ಮತ್ತು ಮುಳುಗಾಯಿ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇದನ್ನು ನಾನು ಯಾವಾಗ್ಲೂ ಕಟ್ ಮಾಡಬೇಕಾದ್ರೆ ಒಂದು ಸಲ ಆಲೂಗೆಡ್ಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಒಂದು ಸಲ ತೊಳ್ಕೊತೀನಿ, ಅದರಲ್ಲಿ ಮಣ್ಣೆಲ್ಲ ಇರುತ್ತೆ ಅಂದ್ಬಿಟ್ಟು. ಹಾಗೆಯೇ ಮುಳುಗಾಯಿನ ಕಟ್ ಮಾಡ್ದಟ್ಕೆ ನೀರೊಳಗಡೆ ಹಾಕಬೇಕು, ಇಲ್ಲಾಂದರೆ ಆ ಮುಳುಗಾಯಿ ಎಲ್ಲ ಕಪ್ಪು ಕಪ್ಪು ಥರ ಆಗೋಗ್ಬಿಡುತ್ತೆ. ಹಾಗೆಯೇ ಇಲ್ಲಿ ಆಲೂಗೆಡ್ಡೆ ಮತ್ತು ಮುಳುಗಾಯಿ ಎಲ್ಲ ಕಟ್ ಮಾಡಿಕೊಂಡು ನೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ ಈರುಳ್ಳಿ ಈರುಳ್ಳಿ ಮತ್ತು ಒಂದು ಟೊಮೊಟೊ ಒಂದು ಈರುಳ್ಳಿನ ರುಬ್ಬಕ್ಕೆ ಅಂದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇನ್ನೊಂದು ಈರುಳ್ಳಿ, ಒಂದು ಟೊಮೊಟೊನ ನಾನು ಒಗ್ಗರಣೆಗೆ ಅಂದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಶುಂಠಿನೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲನೂ ನಾನು ಒಂದೇ ಸಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ ಅಂದರೆ ಬೇಗನೆ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಹಾಗೆಯೇ ಶುಂಠಿನೂ ಕೂಡ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿನೂ ಕೂಡ ಬಿಡಿಸಿಟ್ಕೊತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ನಾನು ಒಂದೇ ಸಲ ಪ್ರಿಪೇರ್ ಮಾಡಿ ಇಟ್ಕೊಂಡೆ ಅಂದರೆ ಬೇಗನೆ ಆಗುತ್ತೆ ರೆಸಿಪಿ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಹಾಗೆ ಆಗ್ಲದ ಆಗ್ಲೇ ಕ್ಲೀನ್ ಮಾಡಿಕೊಂಡ್ರೆ ಅಡುಗೆ ಮನೆಯೂ ಕೂಡ ಕ್ಲೀನಾಗಿರುತ್ತೆ ಅನ್ನೋದು ನನ್ನ ಪರ್ಸ್ನಲಿ ಒಪಿನಿಯನ್ನು. ಹಾಗೆಯೇ ನಾನಿಲ್ಲಿ ಕಾಯಿನೂ ಕೂಡ ಎಪ್ಕೊತಾ ಇದ್ದೀನಿ, ತುರ್ಕೊತಾ ಇಲ್ಲ. ಹಾಗೆಯೇ ಈ ರೀತಿ ಎಪ್ಕೊಂಡು ಹಾಗೆಯೇ ನಾನಿಲ್ಲಿ ಸುಮಾರು ಒಂದು ಹೋಳಷ್ಟು ಕಾಯಿನ ತೊಗೊಂಡಿದ್ದೀನಿ, ಸ್ವಲ್ಪ ತುರ್ಕೊಂಡಿದ್ದೆ ನಾನು. ಅಷ್ಟು ಕಾಯಿ ಬೇಕಾಗುತ್ತೆ, ಯಾಕೆಂದರೆ ಸುಮಾರು ನಾನಿಲ್ಲಿ ಒಂದು ಹತ್ತು ಜನಕ್ಕೆ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಲ್ವ, ಅದರಿಂದ ನನಗೆ ಅಷ್ಟು ಕಾಯಿ ಬೇಕಾಗುತ್ತೆ. ಹಾಗೆಯೇ ಇವಾಗ ಈರುಳ್ಳಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪು, ಹಾಗೆಯೇ ಸಾಂಬಾರು ಪೌಡ್ರು, ಸುಮಾರು ಸಾಂಬಾರು ಪೌಡ್ರನ್ನು ಕೂಡ ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕಿ ನೀರು ಹಾಕಿ ಆ ಮಸಾಲೆನ ರುಬ್ಕೊತಾ ಇದ್ದೀನಿ. ಹಾಗೆಯೇ ಮಸಾಲೆ ರುಬ್ಕೊಳ್ಳೋ ಅಷ್ಟರೊಳಗಡೆ ನಾನಿಲ್ಲಿ ಹುಣಸೆಹಣ್ಣು ಕೂಡ ನೆನಾಕ್ತಾ ಇದ್ದೀನಿ. ಹಾಗೆಯೇ ಹುಣಸೆಹಣ್ಣು ಒಂದು ಸಲ ತೊಳೆದು ನೆನಾಕ್ತೀನಿ, ಯಾಕೆಂದರೆ ಅದರಲ್ಲಿ ಮಣ್ಣು ಏನಾದರೂ ಇದ್ದರೆ ಒಂದು ಸಲ ತೊಳ್ಕೊಂಡ್ರೆ ವಾಶ್ ಆಗುತ್ತೆ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಆಯಿಲು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಕರಿಬೇವು, ಹಾಗೆ ಗೆಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಅದನ್ನು ಅಷ್ಟನ್ನು ಹಾಕಿ ಅದ್ರ ಜೊತೆಗೇ ಈರುಳ್ಳಿ, ಹಾಗೆಯೇ ಕಟ್ ಮಾಡಿಟ್ಕೊಂಡಂಥ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಮಳ್ ಹುರುಳಿಕಾಳನ್ನು ಕೂಡ ಈಗ ಮೊಳಕೆ ಕಟ್ಟಿದಂಥ ಹುರುಳಿಕಾಳನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಅದು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಆಗಬೇಕು ಹುರುಳಿಕಾಳು. ಹಾಗೆ ಈಗ ಹುರುಳಿಕಾಳು ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು ಕಟ್ ಮಾಡಿಟ್ಕೊಂಡಂಥ ಆಲೂಗೆಡ್ಡೆ ಹಾಗೆ ಟೊಮ್ ಆಲೂಗೆಡ್ಡೆ ಮುಳುಗಾಯಿ ಎರಡನ್ನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅದೆಲ್ಲ ಒಗ್ಗರಣೆಯಲ್ಲಿ ಒಂದು ಸ್ವಲ್ಪ ಬಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಅಂದ್ಬಿಟ್ಟು. ಒಂದು ಐದು ನಿಮಿಷ ಇದನ್ನು ಕುಕ್ಕರ್ ಕ್ಯಾಪ್ನ ಮುಚ್ಚಿ ಹಾಗೇ ಬೇಯಿಸ್ಕೊತಾ ಇದ್ದೀನಿ. ಈ ಟೈಮಲ್ಲಿ ರುಬ್ಬಿಟ್ಟಿರೋ ಅಂಥ ಮಸಾಲೆನ ಹಾಕ್ಕೊತ ಮಸಾಲೆ ಹಾಕ್ಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟನ್ನು ಆ ಜಾರನ್ನು ಕೂಡ ತೊಳೆದು ನಾನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಸಾಂಬಾರು ಕ್ವಾಂಟಿಟಿನ ಇಲ್ಲಿ ಜಾಸ್ತಿನೇ ಮಾಡ್ಕೊತಾ ಇದ್ದೀನಿ. ಹತ್ತು ಜನಕ್ಕಾಗುವಷ್ಟು ಸಾಂಬಾರನ್ನ ನಾನು ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ಕನ್ ಆವಾಗಲೇ ನೆನೆಸಿಟ್ಟಂಥ ಉರುಳು ಹುಳಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಹುಣಸೆಹಣ್ಣಿನ ಹುಳಿನ. ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪಾಕಿ ಆದಮೇಲೆ ಒಂದು ಸಲ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ನ ಹಾಕಿ ಸುಮಾರು ಇಲ್ಲಿ ಒಂದು ಎರಡರಿಂದ ಮೂರು ವಿಷಲ್ನ ಬರ್ಸ್ಕೊತೀನಿ. ಅಷ್ಟರೊಳಗಡೆ ನೋಡ್ತಾ ಇರ್ಬೋದು ಮುದ್ದೆಗೂ ಕೂಡ ಇಟ್ಕೊಂಡಿದ್ದೀನಿ ನಾನು. ಹಾಗೆಯೇ ಇವಾಗ ಸಾಂಬಾರು ಕೂಡ ತಣ್ಣಗಾಗಿದೆ ಕುಕ್ಕರು. ನೋಡ್ತಾ ಇರ್ಬೋದು ಬಿಸಿ ಬಿಸಿ ಮರಳೆ ಮಳೆ ಹುಳ್ಳಿಕಾಳು ಸಾಂಬಾರು ರೆಡಿಯಾಗಿದೆ. ಬಿಸಿ ಅನ್ನದ ಜೊತೆಗೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಎಲ್ಲ ಬಾಕ್ಸ್ಗೂ ಕೂಡ ಹಾಕ್ತಾಯಿದ್ದೀನಿ.
ಅದೇ ನಾನು ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟರೊಳಗಡೆ ಎರಡು ಗಂಟೆ ಆಗೇ ಹೋಗಿತ್ತು. ಹಾಗೆಯೇ ನೋಡ್ತಾ ಇರ್ಬೋದು, ರೈಸು, ಮುದ್ದೆ, ಹಾಗೆಯೇ ತಟ್ಟೆ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೊಲ್ದತ್ರ ತೊಗೊಂಡು ಹೋಗಬೇಕು ಫ್ರೆಂಡ್ಸ್. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.